AIT ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಎಪಿಸೋಡಲ್ಲಿ ಒಕ್ಕೂಟದಿಂದ ಬಂದಿರತಕ್ಕಂಥ ಟ್ರಕ್ ಶೀಟನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅನ್ನೋದನ್ನು ಒನ್ ಬೈ ಒನ್ ಸ್ಟೆಪ್ ನೋಡೋಣ. ಆಪ್ರೇಷನಲ್ಲಿ ಮಿಲ್ಕ್ ಪ್ರೊಕ್ಯೂರ್ಮೆಂಟಲ್ಲಿ ಮಿಲ್ಕ್ ರಿಸಿಪ್ಟ್ ಆ್ಯಟ್ ಪ್ಲಾಂಟ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಬಟ್ ಇದು ಎಂಟ್ರಿ ಮಾಡಬೇಕಂದ್ರೆ ಕಲೆಕ್ಷನ್ ಆಗಿರ್ತಕ್ಕಂಥ ಹಾಲನ್ನ ಡಿಸ್ಪ್ಯಾಚ್ ಕಂಪಲ್ಸರಿ ಆಗಿರಲೇಬೇಕು. ಸೊ ಕೆಳಗಡೆ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ ಡಿಸ್ಪ್ಯಾಚ್ ಮಾಡಿರ್ತಕ್ಕಂಥ ಚಾನಲ್ ನಂಬರ್ ಆಲ್ರೆಡಿ ಕ್ರಿಯೇಟ್ ಆಗಿರುತ್ತೆ. ಸೊ ಚಾನಲ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಅದು ಯಾವ ಡೇಟ್ದು ಮತ್ತು ಯಾವ ಶಿಫ್ಟ್ದು ಅನ್ನೋದಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಚಾನಲ್ ನಂಬರ್ 1 ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಕೆಳಗಡೆ ಡಿಸ್ಪ್ಲೇ ಆಗಿದೆ 23/4/24 ಮಾರ್ನಿಂಗ್ ಶಿಫ್ಟ್ ಡಿಸ್ಪ್ಯಾಚ್ ಆಗಿದೆ. ಸೊ ಇವಾಗ ನೆಕ್ಸ್ಟ್ ನಾನು ಆ್ಯಡ್ ಮೇಲೆ ಕ್ಲಿಕ್ ಕೊಡ್ತಾ ಇದ್ದೀನಿ. ಇವಾಗ ಇಲ್ಲಿ ಮಿಲ್ಕ್ ರಿಸಿಪ್ಟ್ ಆ್ಯಟ್ ಪ್ಲಾಂಟ್ ಒಕ್ಕೂಟದಿಂದ ಬಂದಿರತಕ್ಕಂಥದ್ದನ್ನ ಫಿಲಪ್ ಮಾಡ್ಕೋಬೇಕು. ಕೌ ನಾನು ಡಿಸ್ಪ್ಯಾಚ್ ಮಾಡಿರ್ತಕ್ಕಂಥ ಹಾಲು ಸೇಮ್ ಇದ್ದರೆ ಸೇವ್ ಕೊಡಿ, ಇಲ್ಲ KG fat SNF ಯಾವುದೇ ಚೇಂಜಸ್ ಆಗಿದ್ದರೆ ಇಲ್ಲಿ ನಾವು ಅದನ್ನು ಎಡಿಟ್ ಮಾಡಿಕೊಂಡು ತುಂಬ್ಕೋಬೇಕು. ಅಂದರೆ ಈಗ ಕೌ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, 4.1, 8.5 SNF, CLR 28.5, ಹಾಗೆ ನಾನು ಕಳಿಸಿರ್ತಕ್ಕಂಥ can 17. So saved. Okay, then one more time save ಅಂತ ಕ್ಲಿಕ್ ಕೊಡಿ. ಸೊ ರೆಕಾರ್ಡ್ ಸೇವ್ಡ್ ಸಕ್ಸಸ್ಫುಲ್ಲಿ. ಇದು ಒಕ್ಕೂಟದಿಂದ ಬಂದಿರತಕ್ಕಂಥ ಟ್ರಕ್ ಶೀಟ್ ಇವಾಗ ಎಂಟ್ರ್ ಆಯಿತು. One more time example add ಮೇಲೆ ಕ್ಲಿಕ್ ಮಾಡಿ ಚಾನಲ್ ಸೆಲೆಕ್ಟ್ ಮಾಡಿಕೊಡಿ. ಆಲ್ರೆಡಿ ನಾನು ಒಂದನ್ನು ಡಿಸ್ಪ್ಯಾಚ್ ಕೊಟ್ಟಿರ್ತಕ್ಕಂಥದ್ದು ನನ್ನ ಟ್ರಕ್ ಶೀಟ್ ಎಂಟ್ರಿ ಆಗಿದೆ. ಸೊ ಒನ್ ಮೋರ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆಗೆ ಆ್ಯಡ್ ಮೇಲೆ ಕ್ಲಿಕ್ ಕೊಡ್ತಾ ಇದ್ದೀನಿ. ಇವಾಗ ಮಿಲ್ಕ್ ರಿಸಿಪ್ಟ್ ಅಟ್ ಪ್ಲಾಂಟ್ ಕೆಳಗಡೆ ಮಿಲ್ಕ್ ಟೈಪ್ನ ಕೌ ಅಂತ ಸೆಲೆಕ್ಟ್ ಮಾಡಿಕೊಂಡು so KG fat, sorry fat, SNF ಮತ್ತು CLRಗಳು ಬಂದಿರತಕ್ಕಂಥದ್ದನ್ನ ಎಂಟರ್ ಮಾಡ್ತಾಯಿದ್ದೀನಿ. ಸೇವ್ ಅಂತ ಕೊಡ್ತಾಯಿದ್ದೀನಿ. Save successful. Then one more time ಕೆಳಗಡೆ ಲೆಫ್ಟ್ ಡೌನಲ್ಲಿ ಸೇವ್ ಸಕ್ಸಸ್ಫುಲ್. ಇದು ಟ್ರಕ್ ಶೀಟ್ ಎಂಟ್ರಿ ಆದರೆ.